ತಾಳ್ಮೆ ಇದ್ದವನು ಮಾತ್ರ ಯಾವತ್ತಿದ್ರೂ ಸಕ್ಸಸ್ ಹಾಗೆ ಆಗ್ತಾನೆ ಅನ್ನೋ ಒಂದು ಇದರಲ್ಲಿ.
ಸಿಂಪಲಾಗಿ ನೋ ಕಾಸ್ಟ್ ಇನ್ವೆಸ್ಟ್ಮೆಂಟು, ತುಂಬ ಈಸಿಯಾಗಿ ಮಾಡ್ಕೊಬೋದು. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ SWAMY TUMKUR. ನಿಮಗೆ ಒಂದು ಮೋಟ್ರ್ ವೈಂಡಿಂಗ್ ಮಾಡಬೇಕು, ನಾನು ಕಲಿಬೇಕು ಅಂತ ಆಸೆ ಆಗ್ತಾ ಇದೆಯಾ? ಹಾಗಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಹಾಗೆ ಒಂದು ಕಮೆಂಟ್ ಮಾಡಿರಿ, ನನಗೂ ಸಹ ಇಂಟ್ರೆಸ್ಟ್ ಇದೆ ಅಂತ. ನಾನು ಫಸ್ಟಿಗೆ ಇಲ್ಲಿ ನೋಡ್ತಾ ಇರ್ಬೋದು, ಕೋರು ಸ್ಲಾಟ್ಗಳೆಲ್ಲ ಇಲ್ಲಿದೆ. ಹಾಗೆ ಇಲ್ಲಿ ಪೇಪರನ್ನೆಲ್ಲ ಆಲ್ರೆಡಿ ಹಾಕ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಪೇಪರ್ಗಳನ್ನ ಹಾಕ್ಕೊಬೇಕು. ಅಳತೆಗೆ ತಕ್ಕಷ್ಟು ಮಾತ್ರ ಪೇಪರ್ನ ಒಂದು ಅಳತೆ ತೊಗೊಳ್ಳಿ. ಒಂದು ಅಳತೆಗೆ ತೊಗೊಂಡಾದ್ಮೇಲೆ ಕಂಟಿನ್ಯೂಯಸ್ ಆಗಿ ಕಟ್ ಮಾಡ್ಕೊತಾ ಬನ್ನಿ. ಇನ್ನೊಂದು 3 ಪೇಪರ್ಗಳು ಹಾಕ್ಕೊಬೇಕು. ಆ 3 ಪೇಪರ್ ಹಾಕ್ಕೊಂಡಿದ್ದ ತಕ್ಷಣವೇ ನೆಕ್ಸ್ಟು ತಿರ್ಗಾ ವೈಂಡಿಂಗು ಸ್ಟಾರ್ಟ್ ಆಗುತ್ತೆ. ಈ ಥರ 3 ಪೇಪರ್ಗಳನ್ನ ಕಟ್ ಮಾಡ್ಕೊಂಡು ಆಲೇ ಆಲ್ರೆಡಿ ಹಾಕಿದ್ದೀನಿ.
ಅಳತೆಗೆ ತಕ್ಕೊಳಗಡೆ
ಇದ್ರಷ್ಟು ಮಾತ್ರ ಪೇಪರ್ನ ಕಟ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದರಲ್ಲಿ ಪಿಚ್ ಬರೋದು 4 ಮತ್ತು 6 ಪಿಚ್ಚು. ಈ ಪಿಚ್ಚಿಗೆ ಎಷ್ಟು ಅಳತೆ ಬೇಕೋ ಅದನ್ನು ನಾನು ಪಿಚ್ಚನ್ನ ನಿಮ್ಮ ಎದುರುಗಡೆನೇ ಇಟ್ಕೊತೀನಿ. ನೋಡ್ತಾ ಇರ್ಬೋದು. ಫಸ್ಟು ಯಾವುದೇ ಆಗಲಿ ತುಂಬ ಕಾಪರ್ ರೇಟು ತುಂಬ ಜಾಸ್ತಿ ಆಗಿರೋದ್ರಿಂದ ಅಳತೆಗೆ ತಕ್ಕಷ್ಟು ಪಿಚ್ಚನ್ನ ಇಕ್ಕೊಬೇಕು. ಯಾರೆಲ್ಲ ವೈಂಡ್ರುಗಳಿಗೆ ಮತ್ತು ಈ ಕಾಪರು ಚಿನ್ನ ರೇಟು ಆದಂಗೆ ಆಗ್ಬಿಟ್ಟಿದೆ, ತುಂಬ ಕಾಸ್ಟ್ಲಿ, 1000 ಗಡಿ ದಾಟೋಗ್ಬಿಟ್ಟಿದೆ. ಹೊಸ್ದಾಗಿ ಕಲಿತಾ ಇರೋರಂತೂ 100 ಗ್ರಾಮ್ಗೆ 110 120 ರೂಪಾಯಿ ಆಗೋಗ್ಬಿಟ್ಟಿದೆ. ಗ್ರಾಮ್ ಲೆಕ್ಕದಲ್ಲಿ ಕೆಲಸ ನಾನು ಅನ್ನಂಗೆ ಆಗೋಗ್ಬಿಟ್ಟೈತೆ. ನೋಡಿ, ಅಳತೆಗೆ ತಕ್ಕಷ್ಟು ಅಳತೆನ ತೊಗೊಬೇಕು. ಇದಕ್ಕೆ ಆದ ಒಂದು ಪಿಚ್ ಇಕ್ಕೊಬೇಕು. ಎರಡು ಅಳತೆಗೆ ತಕ್ಕಷ್ಟು ಸಣ್ಣ ಬಾಬಿನ್ಗಳನ್ನ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ನೋ ಕಾಸ್ಟ್ ಇನ್ವೆಸ್ಟ್ಮೆಂಟು, ತುಂಬ ಈಸಿಯಾಗಿ ಮಾಡ್ಕೊಬೋದು.
1/4ಗೆ
4ಗೆ ಮತ್ತು 1/6ಗೆ ಈ ಥರ ಪಿಚ್ಗೆ ನಾನು ಕನ್ವರ್ಟ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿರೋದು. ಯಾಕೆ ಅಂತಂದರೆ ನಾವು ಬಂಡವಾಳನ ಜಾಸ್ತಿ ಹೂಡಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ದಿನೇ ದಿನೇ ಒಂದಲ್ಲ ಒಂದು ರೀತಿ ಚೇಂಜಸ್ ಆಗ್ತಾನೆ ಇರುತ್ತೆ. ಹಾಗಾಗಿ ನಾನು ನೋ ಕಾಸ್ಟ್ ಇನ್ವೆಸ್ಟ್ಮೆಂಟಲ್ಲಿ ಕೆಲಸಗಳನ್ನು ಮಾಡಿ ಕೊಡ್ತಾ ಇರ್ತಕ್ಕಂಥದ್ದು. ಯಥೇಚ್ಛವಾಗಿ ಬಂಡವಾಳನ ಹೂಡಿ ಮಾಡೋದ್ರ ಬದಲು ಈ ಥರ ಸಿಂಪಲ್ ಟಿಕ್ಸಲ್ಲಿ ಬೇರಿಂಗ್ ಇರುತ್ತೆ, ಬೇರಿಂಗ್ ಮೇಲೆ ನಾವು ಈ ರೀತಿ ಕವರ್ನ ಸುತ್ತಿ ಇಟ್ಕೊಂಡ್ರೆ ಫಾರ್ಮಿಂಗು ನೀಟಾಗಿ ಬರುತ್ತೆ ಅನ್ನೋ ಒಂದು ಈ ಪರ್ಪಸ್ಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಕ್ಕಾಗಿಯೇ ಏನು 2-3 ಸ್ಟಿಕ್ಕುಗಳನ್ನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂದರೆ ನೋಡಿ, ಈ ರೀತಿ ಪ್ಲೇಟ್ಗಳನ್ನ ಮಾಡ್ಕೊಂಡಿದ್ದೀನಿ. ಒಂದ್ರ ಒಳಗಡೆ ಒಂದು ಯಾವ ರೀತಿ ಇಟ್ಕೊಳೋದು ಅಂತ ನಾನು ನಿಮಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ.
ತೋರಿಸ್ಕೊಡ್ತೀನಿ.
ನಾನೇನೋ ಇಲ್ಲಿ ಫಾರ್ಮಿಂಗಿಗೆ ಆಲೇ ರೆಡಿ ಮಾಡ್ಕೊಂಡಿದ್ದೀನಿ. ಬಳಸ್ತಾ ಇರ್ತಕ್ಕಂಥದ್ದು ಗೇಜು ಬಂದು 27. ಇದನ್ನು ಯಾವ ರೀತಿ ಫಾರ್ಮಿಂಗ್ ಮಾಡ್ಕೊತೀನಿ ಅಂತ ನೋಡಿ. ಹಾಗೇನೆ ಅಳತೆಗೆ ತಕ್ಕಷ್ಟು ಮಾತ್ರ ಕಾಪರ್ನ ಬಳಸ್ಕೊಳ್ಳಿ. ಯಥೇಚ್ಛವಾಗಿ ಬಳಸ್ಕೊಂಡು ಪಿಚ್ಚು ಜಾಸ್ತಿ ಆದಾಗೆ ಕಾಪರು ಸಹ 100 ಗ್ರಾಮ್ ಇದ್ದಿದ್ದು 200, 250, 300 ಗ್ರಾಮ್ ತನಕ ಹೊರಟೋಗ್ಬಿಡುತ್ತೆ. ಎಷ್ಟು ಗ್ರಾಮ್ ಇರುತ್ತೆ ಓಲ್ಡ್ ಕಾಯಿಲ್ದು, ಇದ್ರದ್ದು ಎಷ್ಟಿರುತ್ತೆ ಅಂತ ಒಂದು 100 ಗ್ರಾಮ್ ಒಳಗಡೆ ಒಂದು ಒಳಗಡೆ ಇರಲಿ ಯಥೇಚ್ಛವಾಗಿ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾಹಿತಿನ ಅಂದರೆ, ಎಷ್ಟೋ ಜನ ಪಿಚ್ಚನ್ನ ಜಾಸ್ತಿ ತೊಗೊಂಡಿರ್ತಾರೆ. ಜಾಸ್ತಿ ತೊಗೊಂಡು ಅದರೊಳಗಡೆ ಮೌಂಟ್ ಮಾಡ್ಬೇಕಾದ್ರೆ ಕಷ್ಟ ಅನಿಸುತ್ತೆ. ಆಮೇಲೆ ಟರ್ಮ್ಸು ಅಷ್ಟೇ, ಎಷ್ಟು ಟರ್ಮ್ಸ್ ಇರುತ್ತೋ ಅಷ್ಟು ಟರ್ಮ್ಸ್ನ ತೊಗೊಳ್ಳಿ, ನೀಟಾಗೆ ವೈಂಡಿಂಗ್ ಮಾಡಿ. ಒಂದು ಕಾಯಿಲ್ನ ಜಂಪ್ ಮಾಡ್ಬೇಕಾದ್ರೂ ಅಷ್ಟೇ, ನೀಟಾಗಿ ಅದ್ರ ಮುಂದ್ಲು ಕಾಯಿಲ್ಗೆ ನೀಟಾಗಿ ಜಂಪ್ ಮಾಡ್ಕೊಳ್ಳಿ. ಏ ತಡಿ ಅಂದ್ಬಿಟ್ಟು ನೀವೇನಾರ ಇನ್ಸರ್ಟ್ರನ್ನ ಕರೆಕ್ಟಾಗಿ ಹಾಕ್ಲಿಲ್ಲ ಅಂತ ಟರ್ಮ್ಸ್ನ ಹೊಡ್ಕೊಂಡಾದ್ಮೇಲೆ ಈ ರೀತಿ ಓಪನ್ ಮಾಡ್ಕೊಬೇಕು. ಯಾವುದನ್ನು ಫಸ್ಟ್ ಕಾಯಿಲ್ನ ಎತ್ಕೊತೀರೋ ಆ ಕಾಯಿಲ್ನ ಬಿಡಿಸ್ಕೊಂಬಿಡಿ. ಈ ಪಿಚ್ಗೆ ತುಂಬ ಸಣ್ಣದನ್ನು ಇಕ್ಕೊಳಕ್ಕಾಗಿಲ್ಲ, ಹಾಗಾಗಿ ಏನು ಮಾಡ್ತಾ ಇರೋದು, ನಾನು ಈ ಥರ ಫಾರ್ಮಿಂಗ್ ಮಾಡ್ಕೊಂಡಿರೋದು. ಜಿಗ್ಗಳು ಇದಕ್ಕೆ ಆದ ಸೂಟಬಲ್ಲು ಜಿಗ್ಗಳು ಇರೋದಿಲ್ಲ, ಕಾಯಿಲು ತುಂಬ ಸಣ್ಣ ಬರ್ತಾ ಇರುತ್ತೆ. ಹಾಗಾಗಿ ನಾನು ಈ ರೀತಿ ಜಿಗ್ನ ನೋ ಇನ್ವೆಸ್ಟ್ಮೆಂಟಲ್ಲಿ ಮಾಡ್ಕೊಂಡಿರೋ ಅಂಥದ್ದು. ಕಾಯಿಲ್ಗೆ ದಾರಾನ ಕಟ್ಕೊತಾ ಇದ್ದೀನಿ. ಒಂದು ಕಟ್ಟಾದಮೇಲೆ ಇನ್ನೊಂದು ಅಳಚ್ಕೊಂಬಿಡುತ್ತೆ, ಹಾಗಾಗಿ ಇಮ್ಮಿಡಿಯೇಟ್ಲಿ ಎತ್ಕೊಂಬಿಟ್ಟು ಅದನ್ನು ಸಹ ಬಿಡಿಸ್ಕೊಬೇಕು. ಬಿಡಿಸ್ಕೊಂಡಿದ್ದ ತಕ್ಷಣವೇ ಇದನ್ನು ಮಧ್ಯದಲ್ಲಿ ರಿಮೂವ್ ಮಾಡ್ಕೊಬೇಕು. ಕಾಯಿಲ್ನ ಈ ರೀತಿ ಗಂಟು ಹಾಕ್ಕೊಬೇಕು. ತಿರ್ಗಾ ಸಿಂಗಲ್ ಗಂಟಾರ ಹಾಕಿ, ಡಬಲ್ ಗಂಟಾರ ಹಾಕಿ, ಅಂದರೆ ಒಂದ್ರ ಮೇಲೆ ಒಂದು ತಿರ್ಗಾ ಡಬಲ್ ರೌಂಡು ಸುತ್ತಿ ಹಾಕ್ಕೊಂಬೋದು. ಸಿಂಗಲ್ಲೇ ಕಟ್ಕೊತಿದ್ದೀನಿ ನಾನು. ನೋಡಿ, ಈ ರೀತಿ ಕಾಯಿಲೇನೋ ಒಡ್ಕೊಂಡೆ. ಇದು ಒಂದು ಕಾಯಿಲು, ಇದು ಇನ್ನೊಂದು ಕಾಯಿಲು ಒಡೆದಿಟ್ಕೊಂಡಿರೋದು. ಇದನ್ನು ಯಾವ ರೀತಿ ಫಾರ್ಮಿಂಗ್ ಮಾಡ್ತೀನಿ ಅಂತಲೂ ನಾನು ಕಾಯಿಲ್ನೆಲ್ಲ ಫಸ್ಟು ಒಂದು ಸತಿ ಮಾಡ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಸಹ ಮಾಡ್ಬೋದು. ಎಲ್ಲ ಕಾಯಿಲ್ಗಳು ರೆಡಿ ಆಯಿತು. 4 ಕಾಯಿಲ್ಗಳನ್ನ ಮಾತ್ರ ಮಾಡ್ಕೊಂಡಿದ್ದೀನಿ ನಾನು. 4 ಕಾಯಿಲ್ ಮಾಡ್ಕೊಂಡಿದ್ದೀನಿ ಅಂತಂದರೆ ತಿರ್ಗಾ ಸ್ಟಾರ್ಟಿಂಗ್ ಕಾಯಿಲ್ನ ತಿರ್ಗಾ ಮಾಡ್ಕೊಬೇಕು. ಇದು ರನ್ನಿಂಗ್ ಕಾಯಿಲು. ರನ್ನಿಂಗ್ ಕಾಯಿಲ್ನ ನಾನೀಗ ಕುಂಡ್ರಿಸ್ತಾ ಬರ್ತೀನಿ. ಒಳಗಡೆ ಹಾಕಿದಾಗ ತುಂಬ ಸ್ಲಾಟು ತುಂಬ ದೊಡ್ಡದಾಗಿದೆ.
ಅದಕ್ಕೆ ಪೇಪರ್ಗಳನ್ನ ಹಾಕ್ಕೊತಾ ಇರಿ. ಸಪ್ರೇಟ್ರು ಯಾಕೆ ಅಂತಂದರೆ ಒಂದಕ್ಕೊಂದು ಕಾಯಿಲು ಬೇರೆ ಕಡೆ ಜಂಪ್ ಆಗಬಾರ್ದು ಅಂತ ಅಂದ್ಬಿಟ್ಟು ಈಗ ಮಾಡ್ತಾ ಇರೋದು. ಹಿಂಗೆ ಫ್ರೀನ ಮಾಡ್ಕೊಳ್ಳಿ ಒಂದು ಸತಿ. ಕಾಯಿಲಿಗೆ ಒಳಗಡೆ ಹಾಕಿದ ತಕ್ಷಣ ತಿರ್ಗಾ ಸಪ್ರೇಟ್ರನ್ನ ಹಾಕ್ಕೊಬೇಕು. ತುಂಬ ಈಸಿಯಾಗಿರುತ್ತೆ. ಅಯ್ಯೋ, ಕಲಿದಿದ್ದಿದ್ದು ಯಾವುದೂ ಇಲ್ಲ, ಬ್ರಹ್ಮವಿದ್ಯೆ. ಅದೇನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಆ ಥರ ಅಷ್ಟೇ. ಅಳತೆಗೆ ತಕ್ಕಷ್ಟು ಫಸ್ಟ್ ನೀವು ಇದನ್ನು ತಾಳ್ಮೆ ಇರಬೇಕಷ್ಟೇ. ಕೆಲಸ ಮಾಡಬೇಕು ಅಂದರೆ ತುಂಬ ತಾಳ್ಮೆ ಇರಬೇಕು. ಯಾವುದೋ ಟೆನ್ಷನ್ ಇಕ್ಕೊಂಡು ಹೆಂಗೆ ಬಂದು ಹೆಂಗೆ ಹಿಂಗೆ ಅಂತ ಮಾಡಿ ಅಧ್ವಾನ ಮಾಡ್ಕೊಳೋದ್ರ ಬದಲು ನೋಡಿ, ನೀವು ನೋಡ್ತಾ ಇರ್ಬೋದು, ಅಲ್ಲೇ 1 ಸೆಕೆಂಡ್ 1.5 ಸೆಕೆಂಡ್ಗೆ ಇದ್ರದ್ದನ್ನ ಏರಿಸ್ಬಿಟ್ಟೆ. ನೀವು ಕೇಳ್ಬೋದು, ಏ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇದೆ ಬ್ರದರ್, ಅದಕ್ಕೆ ಏರಿಸ್ಬಿಟ್ರಿ ಅಂತ. ಏನಿಲ್ಲ, ಗಮನ ಈ ಸೈಡ್ ಇದ್ದರೆ ನೀಟಾಗಿ ಕೆಲಸ ಆಗುತ್ತೆ ಅಂತ ಅಷ್ಟೆ. ನೋಡಿ, ಸಣ್ಣದಾಗಿ ಮಾಡಿರ್ತಕ್ಕಂಥದ್ದು ಇನ್ನು ಈಗ ಅಂತೂ ಇಂತೂ ಫೈನಲಿ 4 ಕಾಯಿಲೆಗಳನ್ನು ಹಾಕ್ಕೊತ ಬಂದೆ. ನೀನು ಇನ್ನು 4 ಕಾಯಿಲಿದೆ. ಯಾರು ಬೇಕಾದ್ರೂ ಕಲಿಬೋದು, ಕಲಿಯೋ ಇಂಟ್ರೆಸ್ಟ್ ಇದ್ದರೆ. ಆದರೆ ಲಾಭ ನಷ್ಟನೂ ಸಹಿಸ್ಕೊಳಂಗಿರ್ಬೇಕಷ್ಟೆ. ಇದ್ದವನು ಮಾತ್ರ ಯಾವತ್ತಿದ್ರೂ ಸಕ್ಸಸ್ ಹಾಗೇ ಆಗ್ತಾನೆ ಅನ್ನೋ ಒಂದು ಇದರಲ್ಲಿ. ಅಂತೂ ಇಂತೂ ಫೈನಲಿ 4 ಕಾಯಿಲೆಗಳನ್ನು ಹಾಕ್ಕೊಂಡೆ. ಇನ್ನು 4 ಕಾಯಿಲೆಗಳಿದೆ, ಅದನ್ನು ನಿಮಗೆ ಹೊಡ್ಕೊಂಡು ಪ್ರತಿ ಅಪ್ಡೇಟ್ನ ನಾನು ಕೊಡ್ತಾ ಇರ್ತೀನಿ.